Hi everyone, my channel channel YouTube ನಿಮ್ಮ ಟಿ ಶರ್ಟ್ ಮತ್ತು ನಿಮ್ಮ ಯೂಟ್ಯೂಬ್ ಚಾನಲ್ಸ್. ನಾ ಇವತ್ತು ಡ್ಯಾನ್ಸ್ ಕ್ಲಾಸ್ಗೆ ಹೋಗಿದ್ದೀನಿ. ಡ್ಯಾನ್ಸ್ ಕ್ಲಾಸಿಂದ ಬಿಟ್ಟು ಬಂದ ಕೂಡಲೇ ನೀವು ವಿಡಿಯೋ ಮಾಡೋದು ತೋರಿಸ್ತೀನಿ. ಬಾಯ್ ಬಾಯ್.
ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ Ramya Honnavar YouTube ಚಾನಲ್ಗೆ ಸ್ವಾಗತ. ಇದು ಬಂದ್ಬಿಟ್ಟು ಲಾಸ್ಟು ನಿನ್ನ ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ದಿಯನ್ ಡಾನ್ಸ್ ಕ್ಲಾಸ್ ಇತ್ತು, ಸೊ ಅದರಿಂದ ಬೆಳಗ್ಗೆ ಮುಂಚೆ ಕರ್ಕೊಂಡು ಬಂದಿದ್ದೆ. ನೈನ್ ತರ್ಟಿ ಡಾನ್ಸ್ ಕ್ಲಾಸ್ ಇರೋದ್ರಿಂದ ಬೇಗ ಕರ್ಕೊಂಡು ಬಂದಿದ್ದೆ. ಅವತ್ತು ಅದೇ ಅವಳು ಡಾನ್ಸ್ ಕ್ಲಾಸ್ಗೆ ಹೋದ್ಲಲ್ಲ, ಫಸ್ಟು ವ್ಲಾಗ್ ಫಸ್ಟ್ ಅವಳಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದು. ಅವಳು ಡಾನ್ಸ್ ಕ್ಲಾಸ್ಗೆ ಹೋದ ತಕ್ಷಣ ನನಗೆ ನನ್ನ ಕ ಸಬ್ಸ್ಕ್ರೈಬರ್ ಒಬ್ಬರು ಬಂದರು. ಇವರ ರೆಗ್ಯುಲರ್ ನನ್ನ ಕಸ್ಟಮರು, ಹೈಬ್ರೋ ಆ್ಯಂಡ್ ಬೇರೆ ಏನಾರು ಐಟಮ್ಸ್ ಬೇಕಿದ್ದರೆ ನನ್ನ ಹತ್ರನೇ ಪರ್ಚೇಸ್ ಮಾಡ್ತಾರೆ. ಸೊ ಬಂದರು ಅವರು. ಅವ್ರಿಗೆ ನಿಜ ಹೇಳ್ತೀನಿ, ಪಾಪ ಅವ್ರಿಗೆ ಈ ವಿಡಿಯೋ ಮಾಡ್ತಾ ಇರೋದು ಅವ್ರಿಗೆ ಗೊತ್ತಿಲ್ಲ ಆಯಿತಾ, ನಾನೇ ವಿಡಿಯೋ ಮಾಡ್ತಾ ಇರೋದು. ಸೊ ಅದರಿಂದ ಅವ್ರದ್ದು ಹೆಸರು ನಾನು ಹೇಳ್ತಾ ಇಲ್ಲ, ಅಂದರೆ ಅವ್ರ ಪರ್ಮಿಷನ್ ತೊಗೊಳ್ಬೇಕಿತ್ತು ವಿಡಿಯೋ ಮಾಡುವಾಗ, ಬಟ್ ಏನು ಓಕೆ ಏನು ತೊಗೊಂಡಿಲ್ಲ, ಏನು ಏನು ಪ್ರಾಬ್ಲಮ್ ಇಲ್ಲ ಅಂದ್ಕೊತೀನಿ. ನಾರ್ಮಲಾಗಿ ವ್ಲಾಗರ್ ಆಗಿರೋದ್ರಿಂದ ಅದೇನು ಮ್ಯಾಟ್ರ್ ಆಗಲ್ಲ ಅಂದ್ಕೊಳ್ತೀನಿ, ಬಟ್ ಆ ಹೆಸರು ರಿವೀಲ್ ಮಾಡಲ್ಲ. ಸೊ ಅವರು bye bye bye. Okay, next ಅವ್ರು ಐಬ್ರೋ ಎಲ್ಲ ಮಾಡಿಕೊಂಡು ಅವ್ರು ಹೋದರು. ನೆಕ್ಸ್ಟು ಇವರು ಡಾನ್ಸ್ ಕ್ಲಾಸ್ ಮುಗಿಸ್ಕೊಂಡು ನಮ್ಮ ಅತ್ತಿಗೆ, ಅತ್ತಿಗೆ ಮಕ್ಕಳು, ಆಮೇಲೆ ದಿಯಾ ಎಲ್ಲ ಬಂದರು. ಅದೇ ಮೇಲ್ಗಡೆನೇ ನಮ್ಮ ಅಂಗಡಿ ಮೇಲ್ಗಡೆನೇ ಮದುವೆ ಹಾಲ್ ಇದೆ, ಅಲ್ಲೇ ಡಾನ್ಸ್ ಕ್ಲಾಸ್ ತೊಗೊಳೋದು. ಅಲ್ಲಿಂದ ಅವ್ರು ಮುಗಿಸ್ಕೊಂಡು ಬಂದರು. ಅವ್ರ ಹತ್ರ ಅದೇ ಸ್ವಲ್ಪ ಮಾತಾಡ್ತಾ ಇದ್ದೆ. ಆಮೇಲೆ ಮೂವಿಗೆ ಹೋಗಿಲ್ವಾ ಅದೆಲ್ಲ ಕೇಳ್ತಾ ಇದ್ರು. ಅದೆಲ್ಲ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಅವ್ರು ಕೂತಿದ್ರು, ಸ್ವಲ್ಪ ಹೊತ್ತು ಅಲ್ಲೇ ಶಾಪಲ್ಲಿದ್ದರು, ಅದೇ ಕೇಳ್ತಾ ಇದ್ದೆ. ಆಮೇಲೆ ನೆಕ್ಸ್ಟ್ ಸಡನ್ಲಾಗಿ ಓಕೆ ಮೂವಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದೆ. ಡಾನ್ಸ್ ಕ್ಲಾಸ್ ಅವ್ರು ಮುಗಿಸಿ ಬರುವಾಗ ಹನ್ನೆರಡೂವರೆ ಒಂದು ಗಂಟೆ ಹತ್ತಿರ ಆಗಿತ್ತು ಡಾನ್ಸ್ ಕ್ಲಾಸ್ ಮುಗಿಸ್ಕೊಂಡು ಬರುವಾಗ. ಆಮೇಲೆ ನೆಕ್ಸ್ಟು ಸಡನ್ಲಾಗಿ ಓಕೆ ಮೂವಿಗೆ ಹೋಗೇ ಬಿಡೋಣ ಅಂತ ನಾನು ಮತ್ತು ನಮ್ಮ ಅಕ್ಕನ ಮಗಳು ಕರ್ಕೊಂಡು ದಿಯನ್ ಕರ್ಕೊಂಡು ಹೋಗಿ ಬಂದೆ. ಹೋಗಿದ್ದೆ, ಬಸ್ಸಲ್ಲಿ ಹೋದ್ವಿ ನಾವು. ಇಲ್ಲಿಂದ ನಾನು ಬೈಕ್ ಇಟ್ಟು, ಬೈಕಲ್ಲಿ ತುಂಬ ಅಂದರೆ ತುಂಬ ಬಿಸಿಲಿರೋದ್ರಿಂದ ಬೈಕ್ ಬೇಡ ಅಂತ ಹೋಗಿದ್ದು. ಅಂದರೆ ನಾನು ಮಧ್ಯಾಹ್ನ ಶೋಗೆ ಹೋಗಿರೋದು. ಎರಡೂವರೆಗೆ ಸ್ಟಾರ್ಟ್ ಆಗೋದು, ನಾವು ಹೋಗೋವರೆಗೆ ಎರಡು ನಲ್ವತ್ತಾಗ್ಬಿಟ್ಟಿತ್ತು. ನನಗೆ ಬಸ್ ಸಿಗಲೇ ಇಲ್ಲ, ಬೈಕ್ ಇಟ್ಟು ಬಸ್ ಸಿಗಲೇ ಇಲ್ಲ. ಸಿಗದೇ ಇದ್ದಾಗ ಒಂದು ಟೆನ್ ಮಿನಿಟ್ಸ್ ಲೇಟ್ ಆಗೋಯಿತು. ಅಲ್ಲಿ ಹೋಗೋವರೆಗೂ ಸ್ವಲ್ಪ ಲೇಟ್ ಆಯಿತು ನಮಗೆ. ಡೈರೆಕ್ಟ್ ಬಸ್ಸೇ ಸಿಕ್ಕಿರೋದು, ಬಟ್ ಆದರೂ ಲೇಟ್ ಆಯಿತು. ಅಲ್ಲಿ ಓಡೋಗಿ ಅಲ್ಲಿ ಹೋಗಿ ನೋಡಿದ್ರೆ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಎಷ್ಟು ಜನ ಅಂತೀರಾ, ಅಷ್ಟೊಂದು ಜನ ಇದ್ದಾರೆ. ಸ್ವಲ್ಪ ಒಂದು ಟೆನ್ ಮಿನಿಟ್ಸ್ ಮೊದಲೇ ಹೋಗಬೇಕು ಅಂತ ಅನಿಸ್ತು. ಆದರೂ ಅಲ್ಲಿ ಹೋದ ತಕ್ಷಣ ಅಲ್ಲಿ ಅವರು ಒಳಗಡೆ ಕರ್ಕೊಂಡ್ರು, ಟಿಕೆಟ್ ಕೊಟ್ಟರು, ಎರಡು ಟಿಕೆಟ್ ಕೊಟ್ಟರು. ಹೋಗಿ ನೋಡಿ ಅದನ್ನೇ ಮೂವಿ ಅಂತ ಟೆನ್ ಮಿನಿಟ್ಸ್ ಇದಾದರೂ ಓಕೆ ಅಲ್ಲ, ನಿಮಗೆ ನೈಟ್ ಮತ್ತೆ ಲೇಟ್ ಆದರೆ ಲೇಟ್ ಆದರೂ ಪ್ರಾಬ್ಲಮ್ ಅಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಅಲ್ಲಿ ಕೊಟ್ಟರು ಟಿಕೆಟು. ಆದರೂ ಮನ್ಸು ಮಾಡಿ ಓಕೆ ಹೋಗೋಣ, ಟೆನ್ ಮಿನಿಟ್ಸ್ ಅಲ್ಲ ಅಂತ ಹೇಳ್ಬಿಟ್ಟು ಹೋಗೋಣ ಅಂದ್ಕೊಂಡೆ. ನೋಡ್ರೆ ಒಳಗಡೆ ಹೋದ್ರೆ ಎಲ್ಲೂ ಜಾಗ ಇಲ್ಲ, ಒಂಚೂರು ಜಾಗ ಇಲ್ಲ ಒಳಗಡೆ. ಆದರೆ ಮೊಬೈಲ್ ಮಾತ್ರ ಯೂಸ್ ಮಾಡೋಕ್ಕೆ ಕೊಡ್ತಾ ಇರಲಿಲ್ಲ. ಒಳಗಡೆ ನೋಡಿದ್ರೆ ಒಂಚೂರು ಜಾಗ ಇಲ್ಲ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಫಸ್ಟ್ ಚೇರ್ ಇರುತ್ತಲ್ಲ ಲೈನು, ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಕುಳ್ಸೋಕೆ ಹೋದರು. ಅಲ್ಲೂ ಆಲ್ರೆಡಿ ಸೀಟ್ ಇದೆ, ಸೀಟೆಲ್ಲ ಫುಲ್ ಇದೆ. ಮಕ್ಕಳೇ ಯಾರೋ ಚಿಕ್ಕ ಚಿಕ್ಕ ಮಕ್ಳು ಇಬ್ಬರು ಕೂತಿದ್ರು, ಅವ್ರನ್ನ ಏಳಿಸ್ಬಿಟ್ಟು ನಮ್ಮನ್ನು ಕುಳ್ಸೋಕಂತ ಹೋಗಿದ್ರು. ನಾನು ಆಮೇಲೆ ನನಗೊಂಥರ ಕಿರಿಕಿರಿ ಅನಿಸ್ತಾ ಇತ್ತು ಅವ್ರ ಸೌಂಡು, ಅಲ್ಲಿರೋ ಜನ ಅದೆಲ್ಲ ನೋಡೊಂಥರ ಏನೋ ಒಂಥರ ಅನ್ನಿಸ್ತು. ಫ್ರಂಟಲ್ಲಿ ಹೆವಿ ಸೌಂಡು, ಮ್ಯೂ ಕಾಂತಾರ ಮೂವಿದು ಕಿರ್ಚೋದಲ್ಲ ಸೌಂಡ್ಗೆ, ಬೇಡ ನೆಕ್ಸ್ಟ್ ಇದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ರಿಟರ್ನ್ ನಾವು ಬಂದುಬಿಟ್ವಿ. ರಿಟರ್ನ್ ಬಂದು ಹೋಗೋಣ ಅಂತ ಆಮೇಲೆ ಅಲ್ಲೇ ಕೂತ್ಕೊಂಡು ತುಂಬ ಹೊತ್ತು ಮಾತಾಡ್ಕೊತಾ ಕೂತ್ಕೊಂಡ್ವಿ. ಆಮೇಲೆ ನಾವು ಸೆಕೆಂಡು ಇದು ಶೋ ಸ್ಟಾರ್ಟ್ ಆಗಿರೋದು ಆರು ಆರು ಗಂಟೆ ಐದು ಗಂಟೆಗೆ ಟಿಕೆಟ್ ಕೊಟ್ಟರು. ಒಳಗಡೆ ಹೋಗಿ ಕುಳಿಸ್ಬಿಟ್ಟು ಒನ್ ಅವರ್ ಆದರೂ ಸ್ಟಾರ್ಟೇ ಮಾಡಲಿಲ್ಲ. ಆಮೇಲೆ ಎಲ್ಲ ಕಿರ್ಚುತ್ತಾ ಇದ್ದರು. ಆಮೇಲೆ ಆರು ಗಂಟೆಗಂತೂ ಸ್ಟಾರ್ಟ್ ಮಾಡಿದ್ರು. ಆರು ಗಂಟೆಗೆ ಸ್ಟಾರ್ಟ್ ಮಾಡಿ ಇನ್ನು ಮುಗಿಯೋಕೆ ಎಷ್ಟೊತ್ತಾಗಿದೆ ಗೊತ್ತಾ? ನೈನ್ ತರ್ಟಿ ಆಗಿದೆ. ನೈನ್ ತರ್ಟಿಗೆ ಆಮೇಲೆ ಏನು ಮಾಡೋದು, ಎಲ್ಲ ಎಷ್ಟೊಂದು ಜನ ಇದ್ದರು, ಎಲ್ಲರೂ ಈ ಕಡೆಯವರೇ, ನಮ್ಮ ಕಡೆಯವರೇ ಎಲ್ಲ, ಭಟ್ಕಳ, ಮುರುಡೇಶ್ವರ ಆ ಕಡೆಯವರೇ ಎಲ್ಲರೂ ಆ ಕಡೆ ಹೊನ್ನಾವರ ಹೋಗಿರೋದು. ಆಮೇಲೆ ನಮಗೆ ಸಂಜೆ ಆಮೇಲೆ ಡೈರೆಕ್ಟ್ ಬಸ್ ಇತ್ತು ಒಂದು, ಅಲ್ಲಿಂದ ಬರುವಾಗ ಬರುವಾಗ ಬಸ್ಸಲ್ಲಿ ಬರೋಣ ಅಂತ ಬಿಟ್ಟು ಬಸ್ ಸರ್ಕಲ್ ಹತ್ರ ಬಂದ್ವಿ. ಅಲ್ಲಿ ಬಸ್ ಇತ್ತು, ಆ ಬಸ್ಸಲ್ಲಿ ಬಂದು ಇಲ್ಲಿ ಇಳ್ಕೊಂಡು ಇಲ್ಲಿಂದ ಬೈಕ್ ತೊಗೊಂಡು ಆಮೇಲೆ ಅಕ್ಕನ ಮಗಳನ್ನ ಅವ್ರ ಮನೆ ಹತ್ರ ಬಿಟ್ಟು ನಾನು ಮತ್ತೆ ಅದೇ ಅದೇ ಟೈಮಲ್ಲಿ ಹತ್ತು ಗಂಟೆ ಆಗಿದೆ ಅಲ್ಲಿ. ಅಲ್ಲಿಂದನೇ ಹತ್ತು ಗಂಟೆಯಿಂದ ಡೈರೆಕ್ಟ್ ನಾನು ದಿಯನ್ ಕರ್ಕೊಂಡು ಮನೆಗೆ ಹೊರಟ್ಬಿಟ್ಟೆ ಒಬ್ಬಳೇ. ಇಲ್ಲಿಂದ ಮನೆ ಅಲ್ಲಿಂದ ಮನೆಗೆ ಹೋಗೋವರೆಗೂ ಒಂದು ಬೈಕು ನಂಗೆ ಸಿಗಲಿಲ್ಲ, ಯಾರೂ ಇಲ್ಲ, ನಾನು ದಿಯಾ ಇಬ್ಬರೇ. ಬಟ್ ನಾ ಎಲ್ಲೂ ಗಾಡಿ ನಿಲ್ಲಿಸ್ಲಿಲ್ಲ, ಸ್ಪೀಡಾಗಿ ಹೋದೆ. ಹತ್ತುವರೆ ಆಯಿತು ಮನೆಗೆ ಹೋಗೋವರೆಗೆ. ಆಮೇಲೆ ಸ್ನಾನ ಮಾಡಿ ಊಟ ಮಾಡಿ ಮಲಗಿದ್ರು. ಯಾರಾದರೂ ಕೇಳ್ಬೋದು ಇದೆಲ್ಲ ಬೇಕಿತ್ತಾ ಅಂತ, ಬಟ್ ನಾನು ಹೇಳ್ತೀನಿ ಬೇಕು. ಯಾಕಂತ ಹೇಳಿದ್ರೆ ಯಾವಾಗಲೂ ಇರೋದೇ ಕಷ್ಟ ಸುಖ ನೋವು ನೋವು, ಈ ಹುಟ್ಟು ಅಂದಮೇಲೆ ಸಾವು ಇರೋದೇ, ಈ ಜಂಜಾಟನ ಇರೋದೇ, ಯಾವಾಗೂ ಮುಗಿಯೋದೇ ಅಲ್ಲ. ಬಟ್ ಇದ್ರ ಮಧ್ಯದಲ್ಲಿ ನಮ್ಮನ್ನು ನಾವು ಸ್ವಲ್ಪ ಆದರೂ ಖುಷಿಯಾಗಿ ಇಟ್ಕೊಳ್ಬೇಕು, ನಮ್ಮನ್ನು ನಾವು ಕೇರ್ ಮಾಡಬೇಕು ಅಂತ ನನಗನ್ಸುತ್ತೆ. ನಿಜ ಅಂದರೆ ಅವತ್ತು ಹೆಂಗಾಗಿದೆ ಅಂದರೆ ನನ್ನ ಮೊಬೈಲಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಚಾರ್ಜ್ ಇತ್ತು ಆಯಿತಾ. ನಾನು ಸ್ಟಾರ್ಟಿಂಗಿಂದನೇ ವಿಡಿಯೋ ಮಾಡ್ಕೊತಾ ಹೋಗಿದ್ದೀನಿ. ಲಾಸ್ಟ್ ಮೂವಿ ಇನ್ನು ಮೂವಿ ಫಸ್ಟ್ ಇದರಲ್ಲೇ ಸ್ಟಾರ್ಟ್ ಆಗಿ ಬೇಗ ಮುಗಿಸ್ಕೊಂಡು ಬರ್ತೀವಿ, ಐದು ಆರು ಗಂಟೆ ಒಳಗಡೆ ಬರ್ತೀವಿ ಅಂತ ಅಂದ್ಕೊಂಡು ಹೋಗಿರೋದು. ನೋಡಿದ್ರೆ ಅಲ್ಲಿ ಹೋಗಿ ಮೂವಿ ಒಳಗಡೆ ಹೋಗೋಕ್ಕೆ ಆರು ಗಂಟೆ ಆಗಿದೆ ನಮಗೆ. ಫಸ್ಟ್ ಮೂವಿ ಅಲ್ಲಿ ಸಿಕ್ಕಲಿಲ್ಲಲ್ಲ, ಮಧ್ಯಾಹ್ನ ಶೋ ಸಿಗಲಿಲ್ಲ, ಇನ್ನು ಸಂಜೆ ಶೋಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿರೋದ್ರಿಂದ ಅಷ್ಟ್ರ ಒಳಗಡೆ ನಮ್ಮ ಮೂವಿ ಒಳಗಡೆ ಹೋಗೋದ್ರೊಳಗಡೆನೆ ಮೂವಿ ಇದು ಚಾರ್ಜರ್ ಫುಲ್ ಖಾಲಿ ಆಗಿಬಿಟ್ಟಿತ್ತು, ಫುಲ್ ಚಾರ್ಜ್ ಖಾಲಿ. ಆಮೇಲೆ ಅಲ್ಲೇ ಕೂತ್ಕೊಳ್ಬೇಕಲ್ಲ, ಅಷ್ಟೊತ್ತು ಸುಮ್ಮನೆ ಕೂತ್ಬೇಕಂತ ಹೇಳ್ಬಿಟ್ಟು ಅಲ್ಲಿಂದನೇ ಎರಡು ಗಂಟೆ ಫಸ್ಟ್ ಟಿಕೆಟ್ ಅವನು ಫಸ್ಟ್ ಒಳಗಡೆ ಹೋಗುವಾಗ ನಮ್ಮ ಟಿಕೆಟ್ ಕೊಟ್ಟಿದ್ದ. ಟಿಕೆಟ್ ಕೊಟ್ಟಿದ್ದನ್ನ ಇವರೇ ಟಿಕೆಟ್ ಕೊಟ್ಟಿದ್ರು. ಆ ಟಿಕೆಟ್ನ ಹಿಡ್ಕೊಂಡು ಆಮೇಲೆ ನಾನು ಅವಳಿಗೆ ಐಸ್ ಕ್ರೀಮ್ ಎಲ್ಲ ಕೊಡ್ಸೋಣ, ದಿಯ ತಿನ್ನಕ್ಕೆ ಬೇಕಂತ ಇದ್ಲ, ಐಸ್ ಕ್ರೀಮ್ ತಿನ್ನೋಣ ಅಂತ ಹೋದ್ವಿ. ಅಲ್ಲಿ ಹೋಗಿ ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡ್ವಿ. ಆಮೇಲೆ ಬಂದು ಮತ್ತೆ ಐದು ಐದು ಗಂಟೆ ಟಿಕೆಟ್ ತೊಗೊಂಡು ಒಳಗಡೆ ಆಲ್ರೆಡಿ ಇತ್ತು, ಎಲ್ರಿಗೂ ಕೊಡ್ತಾಯಿದ್ರು. ಲಾಸ್ಟ್ ಲಾಸ್ಟಲ್ಲಿ ಎಷ್ಟು ಜನ ಫುಲ್ ಆದರೂ ಗೊತ್ತಾ, ಆ ಪ್ಲೇಸಲ್ಲೆಲ್ಲ ಫುಲ್ ಜನ. ಇದು ಸ್ಟಾರ್ಟಿಂಗಲ್ಲಿ ಅಷ್ಟಿರಲಿಲ್ಲ, ಆಮೇಲೆ ಲಾಸ್ಟ್ ಎಂಡಿಂಗ್ ಎಂಡಿಂಗಲ್ಲಂತೂ ಫುಲ್ ಜನ. ಆಮೇಲೆ ಟಿಕೆಟ್ ಎಲ್ಲ ತಗೊಂಡು ಒಳಗಡೆ ಹೋದ್ವಿ. ಹೋದ್ಮೇಲೆ ಓಕೆ ಚೆನ್ನಾಗಿದೆ, ಸೀಟ್ ಸಿಕ್ತು. ಬಟ್ ಡಬ್ಬ ಥರ ಇದೆ ಅಂತ ಹೇಳ್ತೀನಿ ಆಯಿತಾ. ನಮ್ಮ ಹೊನ್ನಾವರ ಥಿಯೇಟ್ರ್ ಅಷ್ಟೊಂದೆಲ್ಲ ಕಲೆಕ್ಷನ್ ಆಗ್ತಾಯಿದೆ ಅಂದರೆ ಸ್ವಲ್ಪ ಚೆನ್ನಾಗಿ ಇಟ್ಕೊಬೇಕು, ಜಾಗ ಚೆನ್ನಾಗಿ ಇಟ್ಕೊಬೇಕು. ಒಂಚೂರು ಕ್ಲೀನಾಗಿರಲಿಲ್ಲ, ಸೊಳ್ಳೆ ಕಾಟ, ಫ್ಯಾನ್ ಅಂತೂ ಇಲ್ಲ. ಒಳಗಡೆ ಕೂತ್ಕೊಂಡ್ರೆ ಆ ಥರ ಇದು, ಆ ಸೌಂಡ್ಗೆ ಒಂಥರ ಫ್ಯಾನ್ ಆದರೂ ಇರಬೇಕು, ಫ್ಯಾನು ಕೂಡ ಇಲ್ಲ, ಎಲ್ಲ ಹೋಗಿದೆ ಅಲ್ಲಿದು. ಆ ಸೌಂಡಿಗೇನಿಲ್ಲ, ಒಂಥರ ಇದಾಗ್ತಾ ಇತ್ತು. ಬೆಂಗಳೂರಲ್ಲಿ ನೋಡೋದಕ್ಕೂ ಇಲ್ಲಿಗೆ ನೋಡೋಕ್ಕೂ ತುಂಬ ಡಿಫ್ರೆನ್ಸ್ ಅನಿಸ್ತಾ ಇತ್ತು. ಮೂವಿ ಆದರೂ ಚೆನ್ನಾಗಿತ್ತು, ಮೂವಿ ಸೌಂಡ್ ಆಗಲಿ ಪ್ರತಿಯೊಂದು ಚೆನ್ನಾಗಿತ್ತು. ಇಲ್ಲಿ ಪ್ರಾಜೆಕ್ಟರ್ ಆಗಿರೋದ್ರಿಂದ ಲೈಟು ತುಂಬ ಫುಲ್ ಬ್ಲ್ಯಾಕಾಗಿ ಕಾಣಿಸ್ತಾ ಇರಲಿಲ್ಲ, ಒಂಚೂರು ಲೈಟ್ ಬರ್ತಾ ಇತ್ತು ಅನಿಸ್ತಾ ಇತ್ತು ಹೊರಗಡೆಯಿಂದ. ಸೊ ಅಷ್ಟೇನು ಇದು ಅನಿಸ್ಲಿಲ್ಲ, ಬಟ್ ಮೂವಿ ಚೆನ್ನಾಗಿತ್ತು. ಮೂವಿ ಓಕೆ ಇಷ್ಟ ಆಯಿತು. ಅದು ಸೆಕೆಂಡ್ ಹಾಫ್ ಅಂತೂ ಸಕ್ಕತ್ತಾಗಿತ್ತು ಮೂವಿ. ಆದರೆ ನನ್ನ ನನ್ನ ಇದ್ರಲ್ಲಿ ಹೇಳೋಕೆ ಹೋಗೋದಿದ್ರೆ ಕಾಂತಾರ ಒನ್ನೇ ಸೂಪರ್ ಅಂತ ಅನ್ಸುತ್ತೆ. ಕಾಂತಾರ ಒನ್ ಅಂದ್ರೆ ಇದ್ರ ಬಗ್ಗೆ ಎಲ್ಲ ಜನರಿಗೆ ಸ್ವಲ್ಪ ಗೊತ್ತಿರೋದ್ರಿಂದ ಅಷ್ಟು ಅಷ್ಟು ಏನೋ ಅದರದ್ದೇ ಸ್ಟೋರಿ ಇರತ್ತೇನೋ ಅನ್ನೋ ಇದ್ರಲ್ಲಿ ಇರ್ತೀವಿ. ಬಟ್ ಅದು ಕಾಂತಾರ ಒನ್ ಅದ್ರ ಬಗ್ಗೆ ಯಾರಿಗೂ ಅಷ್ಟು ಗೊತ್ತಿರಲಿಲ್ಲ, ಅವಾಗ ಅದೊಂಥರ ಸ್ಪೆಷಲ್ ಅನಿಸ್ತಾ ಇತ್ತು. ಬಟ್ ಇದು ಚೆನ್ನಾಗಿದೆ. ಅದು ಹಂಡ್ರೆಡ್ ಅಂದರೆ ಇದು ನೈಂಟಿ ಅಂತ, ninety percent ninety five percent ಅಂತ ಹೇಳ್ಬೋದು. ಚೆನ್ನಾಗಿದೆ. ಆದರೆ ಕಾಂತಾರ ಮೂವಿ ನೋಡ್ಕೊಂಡು ಬಂದ ತಕ್ಷಣ ನಮ್ಮ ಮನೆಯವ್ರ ಹತ್ರ ಎಲ್ಲ ಬೈಸ್ಕೊಂಡಿರೋದು ಲೈಫಲ್ಲಿ ಮರೆಯೋದಲ್ಲ, ಆ ಥರ ಬೈಸ್ಕೊಂಡಿದ್ದೀನಿ. ಬಟ್ ನಾನು ಸೈಲೆಂಟಾಗೇ ಉಳಿದೆ. ಯಾಕಂತ ಹೇಳಿದ್ರೆ ತಪ್ಪಿರೋದು ನಮ್ಮದೇ. ಅಂದರೆ ನೈಟು ಈಗ ಈಗ ನಮ್ಮ ಮನೆಯವರೆಲ್ಲ ಇವ್ರು ಇಲ್ಲೇ ಇದ್ದಿದ್ರೆ, ಬೆಂಗಳೂರಿಂದ ಅವರು ಊರಲ್ಲೇ ಇದ್ದಿದ್ರೆಲ್ಲ ಓಕೆ, ಎಷ್ಟು ನೈಟಲ್ಲಿ ಹೋಗಿ ಬರ್ಬೋದಿತ್ತು. ಬಟ್ ನಾನು ದಿಯಾ ಅವ್ರ ಅಕ್ಕನ ಮಗಳೇ ಮೂರೇ ಜನ ಹೋಗಿರೋದ್ರಿಂದ ನಮ್ಮ ಸೇಫ್ಟಿನೂ ಅವ್ರು ಇದು ಮಾಡ್ತಾರೆ, ನನಗೇನು ಭಯ ಇಲ್ಲ.
ನೆಕ್ಸ್ಟು ದೇವಸ್ಥಾನಕ್ಕೆಲ್ಲ ಹೋದೆ. ಬೆಳಿಗ್ಗೆ ದಿಯನ ಮಂಡೇ ಇದು ಮಂಡ್ಯದಲ್ಲಿ ದೇವಸ್ಥಾನಕ್ಕೆ ಹೋದೆ.
ಬಟ್ ಬೈತಾರೆ ಅನ್ನೋದೇನು ತಪ್ಪಲ್ಲ, ಅದು ಓಕೆ.
ದೇವಸ್ಥಾನಕ್ಕೆ ಹೋದ್ಮೇಲೆ ಅಲ್ಲಿ ವಿಡಿಯೋಸ್ ಎಲ್ಲ ತೊಗೊಳಕ್ಕಾಗಲಿಲ್ಲ. ಅಲ್ಲಿ ಏನಾಯ್ತು ಅಂದ್ರೆ ಅವತ್ತು ನಾನು ಮೊಬೈಲೇ ಬಿಟ್ಟು ಬಂದುಬಿಟ್ಟಿದ್ದೀನಿ.
ನಾನು ಸುಮ್ಮನೆ ಉಳಿದೆ. ನೆಕ್ಸ್ಟ್ ಡೇ ಮತ್ತು ನನ್ನ ಬರ್ಡೇ ಇರೋದ್ರಿಂದ ನೆ ಒನ್ ಡೇ ಮೊದಲೇ ಹೋಗಿ ಮೂವಿಗೆ ಹೋಗಿ ಬರೋಣ, ನೆಕ್ಸ್ಟ್ ಸ ಮಂಡೇ ಅಂಗಡಿಲೇ ಇರೋಣ ಅನ್ನೋ ಪ್ಲ್ಯಾನ್ ಇತ್ತು ನನಗೆ.
ಹೆಂಗಿದೆ ದಿನ ಅಂದರೆ ನಾನು ಮೊಬೈಲೇ ತಂದಿಲ್ಲ. ನಾನು ಬರ್ಡೇ ಅನ್ನೋದು ಹೌದು, ಆ ಬೆಳಿಗ್ಗೆ ಗಡಿಬಿಡಿಲಿ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನೋ ಇದರಲ್ಲಿ ಮೊಬೈಲೇ ತಂದಿಲ್ಲ ನಾನು.
ಫುಲ್ ಡೇ ಅಂಗಡಿಲೇ ಇರಬೇಕು ಅಂತ ಇತ್ತು.
ಅಂಗಡಿಗೆ ಮೊಬೈಲೇ ತರದೇ ಇರೋದ್ರಿಂದ ದಿಯಾನು ಊರು ಮನೆಯಲ್ಲೇ ಇದ್ಲ.
ಅದಕ್ಕೆ ಮತ್ತು ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಂತ ಹೇಳ್ಬಿಟ್ಟು ಸಂಡೇನೇ ಹೋಗಿದ್ದೆ ನಾನು.
ದಿಯಾನು ಕಿರಿಕಿರಿ ಮಾಡ್ತಾ ಇದ್ಲು. ಅದೇ ಮೈಂಡಲ್ಲಿ ಮೊಬೈಲ್ ಬಿಟ್ಟು ಬಂದುಬಿಟ್ಟೆ.
ಚೆನ್ನಾಗಿತ್ತು.
ಆಮೇಲೆ ಸರಿ
ಓಕೆ, ನೆಕ್ಸ್ಟ್ ಏನಾದ್ರು.
ಮೂವಿ ನೋಡೋದಿದ್ರೆ ನೋಡ್ಕೊಂಡು ಬನ್ನಿ.
ಬಂದಿದ್ದೀನಲ್ಲ, ಮತ್ತೇನು ರಿಟರ್ನ್ ಹೋಗೋದು ಅಂತ ನಾನು ಮತ್ತೆ ಹೋಗಲೇ ಇಲ್ಲ. ಸ್ವಲ್ಪ ಲೇಟಾಗಿ ಹೋಗ್ಬಿಡ, ಸ್ವಲ್ಪ ಬೇಗ ಹೋಗ್ಬಿಡೋಣ ಅಂತ. ಆಮೇಲೆ ಮೂರು ಗಂಟೆ ಹಾಗೆ ಬಾಗ್ಲು ಹಾಕಿ ಹೋಗೋಣ ಅಂತ ನಾನು ರೆಡಿ ಆದೆ. ಹೋಗುವಾಗ ದಿಯಾಗೆ ಕೇಕ್ ತಗೋಬಾ, ಕೇಕ್ ತಗೋಬಾ ಮಮ್ಮಿ ಅಂತ ಹೇಳ್ತಾ ಇದ್ಲು. ಅವಳು ಫುಲ್ ಕೇಕ್ ಹೇಳ್ತಾ ಇದ್ಲು. ಬಟ್ ಫುಲ್ ಕೇಕ್ ಏನಕ್ಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ತಿಂದು ಸ್ವೀಟ್ ಜಾಸ್ತಿ ಕಲರ್ಸ್ ಎಲ್ಲ ಯೂಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಬೇಡ, ಹನಿ ಕೇಕೇನೆ ಫೋರ್ ಪೀಸಸ್ ನಾಲ್ಕು ಪೀಸ್ ತಗೊಂಡು ಹೋಗಿದ್ದೆ. ಅವಳೇ ತಿಂದ್ಲು ಎಲ್ಲನೂ. ಅಮ್ಮಂಗೂ ಕೊಟ್ಟಿದ್ದೀನಿ, ದಾದಂಗೂ ಕೊಟ್ಟಿದ್ದೀನಿ, ಅವ್ರಿಗೆಲ್ಲ ಕೊಟ್ಟಿದ್ದೀನಿ. ಅವರು ದಾದ ಸ್ವಲ್ಪ ತಿಂದ ಥರ ಮಾಡಿದ್ರು. ಆಮೇಲೆ ಅದು ತಿನ್ನಲೇ ಇಲ್ಲ, ಎಲ್ಲ ಇವಳೇ ತಿಂದ್ಲು. ಆಮೇಲೆ ಅಮ್ಮಂಗಂತೂ ಸೋಮವಾರ ಆಗಿತ್ತು, ಅವರು ತಿಂದಿರಲಿಲ್ಲ, ಅದಕ್ಕೆ ಇವಳೇ ತಿಂದ್ಲು. ಇವಳಿಗಂತೂ ಕೇಕ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಅವಳಿಗೆ ಕೇಕ್ ಅಂದರೆ, ಆಯಿತಾ. ಆಮೇಲೆ ಚಿಕನ್ನು, ಚಿಕನ್ಗಂತ ಇಲ್ಲಿಂದ ಹುಡ್ಕೊಂಡು ಹೋಗಿರೋದು ನಾನು ಗುಣವಂತೆ ಅಲ್ಲೆಲ್ಲ ನೋಡಿದೆ, ಎಲ್ಲೂ ಇಲ್ಲ. ಆಮೇಲೆ ಗುಣವಂತೆಯಿಂದ ಆ ಕಡೆಯಿಂದ ರೋಡಿಂದ ವಾಪಸ್ ಬಂದು ಮನೆಗೆ ಹೋದೆ. ಆಮೇಲೆ ದಾದಂಗೆ ಫೋನ್ ಮಾಡಿದೆ, ದಾದಾ ಕೆಲ್ಸಕ್ಕೆ ಹೋಗಿದ್ರಲ್ಲ, ದಾದಾಗೆ ಫೋನ್ ಮಾಡಿದ್ಮೇಲೆ ದಾದಾ ಕೆಲಸದಿಂದ ಬರುವಾಗ ಚಿಕನ್ ಹಿಡ್ಕೊಂಡು ಬಂದರು. ಬಂದ ತಕ್ಷಣ ನೈಟಲ್ಲಿ ಕಬಾಬ್ ಮಾಡಿಕೊಟ್ಟೆ. ಸ್ವಲ್ಪ ಚಿಕನ್ನು ಎಲ್ಲನೂ ವಾಶ್ ಮಾಡಿ ಸ್ವಲ್ಪ ಚಿಕನ್ ತೆಗೆದು ಕಬಾಬ್ ಮಾಡಿದೆ. ಆಮೇಲೆ ಸ್ವಲ್ಪ ಚಿಕನ್ನ ಹಾಗೆ ಇಟ್ಟೆ. ಅಂದರೆ ಅಮ್ಮ ಎಲ್ಲ ತಿಂತಾ ಇರಲಿಲ್ಲಲ್ಲ, ಸಾಂಬಾರಾದರೂ ಮಾಡಿದ್ರೆ ನೆಕ್ಸ್ಟ್ ಡೇ ಊಟಕ್ಕಾದರೂ ಆಗತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಚಿಕನ್ ತಂದಮೇಲೆ ಫ್ರಿಜ್ಜಲ್ಲಿ ಹಾಗೆ ಇಟ್ಟೆ ಡಿಪಿಲಿ. ನೆಕ್ಸ್ಟು ಡೇ ಫುಲ್ ಬೆಳಿಗ್ಗೆ ಮಂಗಳವಾರ ಫುಲ್ ವಾಶ್ ಎಲ್ಲ ಮಾಡಿ ಚಿಕನ್ನ ಬೆಳಿಗ್ಗೆ ಸಾಂಬಾರು ಮಾಡಿದ್ರು ಅಮ್ಮ. ಆಮೇಲೆ ಆಯಿತು, ಇದೇ ಥರ ಹೋಯ್ತು ಬರ್ಡೇ ನಮ್ದು. ಆವಾಗ ಅವಾಗೆಲ್ಲ ಮದುವೆಗಿಂತ ಮೊದಲೆಲ್ಲ ಅದು ಒಂಥರ ಸ್ಪೆಷಲ್ಲು. ಮಕ್ಕಳೆಲ್ಲ ಆದಮೇಲೆ ಮಕ್ಕಳದ್ದು ಖುಷಿನೇ ತುಂಬ ಸ್ಪೆಷಲ್ ಅಂತ ಅನಿಸುತ್ತೆ. ಓಕೆ, ಯಾರ್ಯಾರು ನನಗೆ ವಿಶ್ ಮಾಡಿದ್ದೀರಾ ಎಲ್ರಿಗೂ ತುಂಬ thank you. ತುಂಬ ಜನ ವಿಶ್ ಮಾಡಿದ್ದೀರಾ, ಎಲ್ರಿಗೂ thank you, thank you so much. ದೇವರು ಎಲ್ರನ್ನೂ ಒಳ್ಳೇದು ಒಳ್ಳೇದು ಮಾಡಲಿ. Okay, thank you, bye.